ಸುಪ್ರಜಾ ಪೂರ್ವ ಸಂಧ್ಯಾ ಪ್ರವರ್ತತೆ.
ಏ ಕಿಟ್ಟಿ, ಯಾವಾಗ ಬಂದ್ರು?
ಬಾಪ ಮದುಮಗ ಬಾ. ಆಯ್ತೇನಪ್ಪ ಶೋಭನ ಎಲ್ಲ?
ಏನ್ರೋ ಇದೆಲ್ಲ?
ನೀನು ಕೊಡಕ್ಕೆ ತಂದಿದೀವಪ್ಪ.
ನೀವೇ ಕಷ್ಟದಲ್ಲಿರುವಾಗ ಇದನ್ನೆಲ್ಲ ಯಾಕೋ ತಂದ್ರಿ?
ಯಾಕ್ ತಂದಿದ್ದೀರಿ ಅಂದ್ರೆ, ಈಗ ನೀನು ಸಂಸಾರಸ್ಥ, ಗುಂಡ್ರು ಗೋವಿ ತರ ಹೋಟೆಲ್ ನಲ್ಲಿ ತಿನ್ಕೊಂಡ್ ತಿರ್ಗಾಡಕ್ಕಾಗಲ್ಲ. ಅದಕ್ಕೆ ಮನೆಗ್ ಬೇಕಾದ ಪಾತ್ರೆ ಪಗಡೆ ಎಲ್ಲ ತಂದಿದೀವಿ. ಮೊದಲನೇ ರಾತ್ರಿ ನಿನ್ನ ಯಾಕೆ ಎಬ್ಸೋದು ಅಂತ ನೀನ್ ಬರೋವರೆಗೂ ರಂಗೋಲಿ ಹಾಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ ಕೂತಿದೀವಿ ಅಷ್ಟೇ.
ನಾನ್ ನಿಜವಾಗ್ಲೂ ತುಂಬಾ ಅದೃಷ್ಟವಂತ ಕಣೋ. ಕಾವ್ಯ ಅಂತ ಒಳ್ಳೆ ಹೆಂಡತಿ, ನಿಮ್ಮಂಥ ಒಳ್ಳೆ ಸ್ನೇಹಿತರು ಪ್ರಪಂಚದಲ್ಲಿ ಯಾರು ಸಿಗ್ತಾರೆ?
ಆಗಲ್ಲಪ್ಪ, ನಿನ್ ಓದೆಲ್ಲ ಮುಗ್ದು ನೀನ್ ಕೆಲ್ಸಕ್ ಸೇರ್ಕೊಳ್ಳೋವರ್ಗು ನಮ್ ಕೈಲಾದ ಸಹಾಯ ನಿನಗ್ ಮಾಡೋಣ ಅಂತ ಅಷ್ಟೇನಪ್ಪ.
ಹ್ಮ್, ಇನ್ ನಾನು ಓದ್ತಾ ಕೂತ್ರೆ ಮುಗೀತು.
ಅಂದ್ರೆ
ಎಲ್ಲಾದ್ರೂ ಕೆಲಸ ಹುಡುಕ್ತೀನಿ,
ಅರ್ಜೆಂಟಾಗಿ ಎಲ್ಲೋ ಕೆಲಸ ಸಿಗುತ್ತೆ.
ಟ್ರೈ ಮಾಡ್ತೀನಿ. ಕೆಲಸ ಸಿಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಆ ಕಷ್ಟನ ಯಾರ ಜೊತೆ ಹಂಚ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ದಯವಿಟ್ಟು ನೀವು ಇದನ್ನೆಲ್ಲ ತಗೊಂಡು ಹೋಗ್ಬಿಡಿ.
ಏನ್ ಬೇಡ ನೋಡಯ್ಯ, ನಮ್ಮ ನಿನ್ನ ಸ್ನೇಹ ಉಳಿಬೇಕು ಅಂತಂದ್ರೆ ಇದನ್ನೆಲ್ಲ ನೀನು ತಗೊಳ್ಳೇಬೇಕು. ಇವೆಲ್ಲ ನಾವ್ ಕೊಡ್ತಿರೋ ಹುಡುಗರೆ ಅಂತ ತಿಳ್ಕೊ. ಆಯ ನಿನ್ನ ಏನಯ್ಯ.
ಹೌದು, ಸೂಪರ್ವೈಸರ್ ಪೋಸ್ಟ್ ಒಂದು ಖಾಲಿ ಇತ್ತು, ಅದಕ್ಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಏನು ಮೂವತ್ತು ಸಾವಿರನ? ನೋ ನೋ, ಆಗೋದಿಲ್ಲ ರೀ. ಐವತ್ತು ಸಾವಿರ ರೂಪಾಯಿ ಇದ್ರೆ ಏನಾರು ಮಾಡಬಹುದು. ನೋಡಿದ್ರ, ಈ ಕೆಲ್ಸಕ್ಕೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಿದ್ದಾರೆ. ಈಗಿನ ಕಾಲದಲ್ಲಿ ಮೂವತ್ತು ಸಾವಿರ ರೂಪಾಯಿಗೆ ವಾಚ್ಮನ್ ಕೆಲಸ ಕೂಡ ಸಿಕ್ಕೋದಿಲ್ಲ. ಹ್ಮ್, ನೀವೇನ್ ಮಾಡ್ತೀರಾ?
ಸರ್, ನಾನು ಲಂಚ ಕೊಡೋ ಸ್ಥಿತಿಲಿ ಇಲ್ಲ ಸರ್.
ಹಾಗಾದ್ರೆ I am very sorry.
ಬೇರೆ ದಾರಿನೇ ಇಲ್ವಾ ಸರ್?
ಸಾರಿ, ಈಗ ನೀವು ಹೊರಗಡೆ ಹೋಗೋದೊಂದೇ ದಾರಿ.
ಬನ್ನಿ ಕೂತ್ಕೊಳ್ಳಿ. ರೀ, ಹೋದ್ ಕೆಲ್ಸ ಏನಾಯ್ತು?
ಹ್ಮ್, ಮೂವತ್ ಸಾವಿರ ರೂಪಾಯಿ ಲಂಚ ಕೇಳ್ತಾರೆ.
ಮೂವತ್ ಸಾವಿರನಾ?
ಹೌದು.
ಬೇಡ ಬಿಡಿ, ಬೇರೆ ಕಡೆ ಎಲ್ಲಾದ್ರೂ ಟ್ರೈ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ. ಮೊದ್ಲು ಊಟ ಮಾಡಿ.
ನೀನ್ ಇನ್ನೂ ಊಟ ಮಾಡಿಲ್ವಾ?
ಆ ನಂದಾಗ್ಲೇ ಆಯ್ತು.
ಕಾವ್ಯ, ನೀನ್ ನಿಜವಾಗ್ಲೂ ಊಟ ಮಾಡಿದ್ಯಾ?
ಹೌದು ರೀ, ನಿಜವಾಗ್ಲೂ ಮಾಡ್ದೆ.
ನನ್ ಮೇಲೆ ಆಣೆ ಮಾಡಿ ಹೇಳು.
ಅಯ್ಯಯ್ಯೋ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಯಾಕ್ರಿ ಆಣೆ? ನನ್ಗಿವತ್ತು ಹಸುವೆ ಇಲ್ಲ.
ನಿನಗೆ ಹಸುವಿಲ್ಲ ಅಂದ್ರೆ ನನಗೆ ಹೇಗೆ ಹಸುವಾಗುತ್ತೆ? ನನಗೂ ಊಟ ಬೇಡ.
ರೀ ಕೋಪ ಮಾಡ್ಕೋಬೇಡ್ರಿ. ನೀವು ಹೊರಗಡೆ ಬಿಸಿಲಲ್ಲೆಲ್ಲ ಓಡಾಡ್ತೀರಿ, ನಾನಾದ್ರೆ ಮನೇಲೇ ಆರಾಮಾಗಿರ್ತೀನಿ. ಅದಕ್ಕೆ ಸಾರಿ.
ಈ ತರ ಎಲ್ಲ ಮಾತಾಡಿ ನನ್ ಮನಸ್ಸು ನೋಯಿಸ್ಬೇಡ ಕಾವ್ಯ. ನನಗೇನೋ ಉಪವಾಸ ಇದ್ದ ಅಭ್ಯಾಸ ಇದೆ, ಆದ್ರೆ ನಿನ್ ಕೈಯಲ್ಲಿ ಆಗಲ್ಲ.
ವನಜ, ತಟ್ಟೆ ಮುಂದೆ ಕೂತ್ಕೊಂಡು ಯಾಕೆ ಕಣ್ಣೀರ್ ಸುರಿಸ್ತಾ ಇದ್ಯಾ?
ನಮ್ ಕಾವ್ಯ ಹೇಗಿದ್ದಾಳೋ ಏನೋ, ಅವಳು ಊಟ ಮಾಡಿರ್ತಾಳೋ ಇಲ್ವೋ.
ವನಜ, ಅವಳ ಹೆಸರನ್ನ ನಮ್ಮ ಮನೇಲಿ ಎತ್ ಕುಡ್ದು ಅಂತ ಎಷ್ಟ್ ಸಲ ಹೇಳಿದೀನಿ. ಅವಳು ನಮ್ ಪಾಲಿಗೆ ಯಾವತ್ತೋ ಸತ್ ಹೋದ್ಲು.
ಸತ್ತೋದ್ಲು ಸತ್ತೋದ್ಲು, ನಿಮ್ ಬಾಯಲ್ಲಿ ಯಾವಾಗ್ಲೂ ಇದೇ ಮಾತು. ಹೆತ್ತ ಕರಳಿನ ಸಂಕಟ ನಿಮಗ್ ಹೇಗ್ರಿ ಗೊತ್ತಾಗ್ಬೇಕು?
ಅವಳಿಗೇನು, ಅವನ್ ಜೊತೆ ಚಕ್ಕಂದ ಆಡ್ಕೊಂಡು ಚೆನ್ನಾಗೇ ಇರ್ತಾಳೆ. ನೀನೇ ಇಲ್ಲಿ ಕೊರಗಿ ಕೊರಗಿ ಸಾಯೋದು. ಅವಳಿಗೆ ತಂದೆ ತಾಯಿ ಮೇಲೆ ಪ್ರೀತಿ ಸ್ವಲ್ಪನೂ ಇಲ್ಲ. ಫೋಮ್ ಬೆಡ್ ಮೇಲೆ ಮಲಗಿ ಅಭ್ಯಾಸ ಮಾಡ್ಕೊಂಡಿರೋಳು ಆ ಚಾಪೆ ಮೇಲೆ ಎಷ್ಟು ದಿವಸ ಅಂತ ಮಲ್ಕೊಂಡಿರ್ತಾಳೆ. ಇವತ್ತಲ್ಲ ನಾಳೆ ಆ ಕಷ್ಟ ತಡ್ಕೊಳಕ್ ಆಗದೆ ಇಲ್ಲಿಗೆ ಬಂದೇ ಬರ್ತಾಳೆ.
ಅಮ್ಮ,
ಹ್ಮ್,
ಇವತ್ತು ಕಾವಿನ ನೋಡ್ನಮ್ಮ.
ಏನು ಕಾವ್ಯ ನೋಡ್ದ್ಯಾ? ಎಲ್ಲೋ ನೀನ್ ಅವಳ ಜೊತೆ ಮಾತಾಡ್ದ್ಯಾ?
ಇಲ್ಲಮ್ಮ,
ಹೋಗ್ಲಿ, ಹೇಗಿದ್ದಾಳ ಅವಳು?
ಅವಳನ್ನ ನೋಡಕ್ಕೆ ಆಗಲ್ಲಮ್ಮ, ತುಂಬಾ ಬಡವಾಗಿದ್ದಾಳೆ. ಊಟ ಮಾಡಿ ಎಷ್ಟು ದಿವಸ ಆಯ್ತು ಏನು, ಕಣ್ಣೆಲ್ಲ ಒಳಗ್ ಹೋಗಿದೆ.
ಅಯ್ಯಯ್ಯೋ, ನೀನ್ ಇಷ್ಟೆಲ್ಲ ನೋಡಿನೂ ಸುಮ್ನೆ ಬಂದಿದ್ಯಲ್ಲೋ. ನೀನು ನಿಮ್ಮ ಅಪ್ಪನ ಥರ ಹಠ ಸಾಧಿಸ್ತಿದೀಯ. ಏನೇ ಆದ್ರೂ ಅವಳು ನೀನು ಹೊಡ ಹುಟ್ಟಿದವಳು ತಾನೆ. ಒಂದು ಸಣ್ಣ ತಪ್ಪು ಮಾಡಿದ್ಲು, ಅದಕ್ಕೆ ಇಷ್ಟು ದೊಡ್ಡ ಶಿಕ್ಷೆನ ಕೊಡೋದು.
ಅಮ್ಮ, ಅವಳ ಪರಿಸ್ಥಿತಿನ ನೋಡಿ ಅವಳ ಮೇಲಿದ್ದ ಕೋಪ ಎಲ್ಲ ಕರ್ಗೋಯ್ತಮ್ಮ.
ತಗೊಳ್ಳೋ, ಅವಳಲ್ಲಿ ನರಳ್ತಿದ್ರೆ ನನ್ಗೆ ಯಾಕೋ ಬೇಕು ಇದೆಲ್ಲ? ತಗೊಂಡೋಗಿ ಅವಳು ಕೊಟ್ಬಾ.
ಅಲ್ಲಮ್ಮ, ಅಷ್ಟೊಂದು ಕಷ್ಟ ಇದ್ರು ಅವಳು ಒಂದು ಸಾರಿನೂ ಈ ಕಡೆ ಬಂದಿಲ್ಲ. ತುಂಬಾ ಸ್ವಾಭಿಮಾನಿ. ಇನ್ನು ಇದನ್ನೆಲ್ಲ ತಗೋತಾಳಮ್ಮ.
ಮತ್ತೆ ಈಗೇನೋ ಮಾಡೋದು?
ಅಮ್ಮ, ಅವಳಿಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡ್ಬೇಕಮ್ಮ. ಅಮ್ಮ, ನೀನೇನು ಯೋಚನೆ ಮಾಡ್ಬೇಡಮ್ಮ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ. ನೀನ್ ಸಮಾಧಾನ ಮಾಡ್ಕೊಮ್ಮ.
ಶೃಂಗಾರ್, ಯಾಕೊಂಥರ ಇದ್ಯಾ? ಕೆಲ್ಸದ ವಿಷಯ ಏನಾಯ್ತು?
ಏನಂತ ಹೇಳಿ ಗೀತಾ, ಮೂರು ತಿಂಗಳಿಂದ ಅಲಿತಾನೇ ಇದ್ದೀನಿ, ಎಲ್ಲೂ ಕೆಲಸ ಸಿಗ್ತಿಲ್ಲ. ಎಲ್ಲಿ ಹೋದ್ರು ಲಂಚ ಲಂಚ ಅಂತಾರೆ, ನಾನು ಎಲ್ಲಿಂದ ಕೊಡ್ಲಿ? ಪಾಪ ನನ್ ಕೈ ಹಿಡಿದ ಕಾವ್ಯ ಪಡಬಾರ್ದು ಕಷ್ಟ ಪಡ್ತಿದ್ದಾಳೆ. ಮದುವೆ ಆಗಿ ಮೂರು ತಿಂಗಳಾಯ್ತು, ಇದುವರೆಗೂ ಎಲ್ಲೂ ಕರ್ಕೊಂಡು ಹೋಗಕ್ಕಾಗಿಲ್ಲ. ಇವತ್ತು ಬೇರೆ ಅವಳು ಬರ್ತ್ಡೇ, ಏನ್ ಮಾಡೋದು?
ಯಾಕೆ ಇಷ್ಟೊಂದ್ ಬೇಜಾರ್ ಮಾಡ್ಕೋತಿದ್ಯಾ? ನಿನ್ ಪ್ರೀತಿನ ಪರೀಕ್ಷೆ ಮಾಡೋದಿಕ್ಕೆ ಆ ದೇವ್ರೇ ಇಷ್ಟೊಂದ್ ಕಷ್ಟ ಕೊಡ್ತಿದ್ದಾನೆ ಅನ್ಸುತ್ತೆ. ತಗೋ, ಪರವಾಗಿಲ್ಲ ತಗೋ. ಹೆಣ್ಣು ತನ್ನ ಗಂಡನಿಂದ ಬಯಸೋದು ಈ ಹೂವು ಮತ್ತು ಕುಂಕುಮನ್ ಮಾತ್ರ. ಅದೇ ಅವಳ ಸೌಭಾಗ್ಯ. ನಿನ್ ಯಾವ ಅಷ್ಟೈಶ್ವರ್ಯಗಳು ಅವಳಿಗೆ ಬೇಕಾಗಿರಲ್ಲ. ತಗೊಂಡ್ ಹೋಗ್ಕೊಡು. ಬರ್ತೀನಿ.
ಕಾವ್ಯ,
ಹ್ಮ್ ರೀ, ಏನಾಯ್ತು? ಕೆಲ್ಸ ಸಿಕ್ತಾ? ಏನದು ಕೈಯಲ್ಲಿ? ಓ, ಮಲ್ಲಿಗೆ ಹೂವಾ? ನೀವೇ ನಿಮ್ ಕೈಯಾರೆ ಮುಡ್ಸಿ.
ಈಗ ನೀನ್ ದೇವತೆ ತರ ಕಾಣಿಸ್ತಿದ್ಯಾ?
ಹ್ಮ್, ಹೊಗಳಿದ್ ಸಾಕು, ಬನ್ನಿ ಊಟ ಮಾಡೋರಂತೆ.
ಏನೇ ಇದು?
ಇವತ್ತು ನನ್ ಬರ್ತ್ಡೇ ಅಲ್ವಾ, ಅದಕ್ಕೆ ಸ್ಪೆಷಲ್ ಪ್ರಿಪರೇಷನ್.
ಅದಿರ್ಲಿ, ಇದೆಲ್ಲ ತರೋದಕ್ಕೆ ದುಡ್ಡೆಲ್ಲಿಂದ ಬಂತು? ಗೀತಾ ಕೊಟ್ಲಾ?
ಇಲ್ಲ,
ಮತ್ತೆ ನನ್ನ ಫ್ರೆಂಡ್ಸ್ ಏನಾದ್ರು ಕೊಟ್ರಾ?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ಸ್ವೀಟ್ ತಿನ್ನಿ.
ಎಲ್ಲಿ ನಿನ್ ಬಳೆ?
ಆ ಅದು ಅದು
ಭೇಷ್ ಕಣೋ, ಭೇಷ್. ಅವಳು ನಿನಗೋಸ್ಕರ ತನ್ನ ಮನೆ ಮಠ ತಂದೆ ತಾಯಿನೆಲ್ಲ ಬಿಟ್ಟು ಬಂದಿದ್ದಕ್ಕೆ ಒಳ್ಳೆ ಬಹುಮಾನನೇ ಕೊಟ್ಟೆ. ಥೂ ನಿನ್ನ, ಅವಳು ಏನಂತ ತಪ್ಪು ಮಾಡಿದ್ಲು ಅಂತ ಹೊಡೆದೆ. ತನ್ನ ಗಂಡನ ಆರೋಗ್ಯ ಸಂತೋಷಕ್ಕಿಂತ ಒಡವೆ ಮುಖ್ಯ ಅಲ್ಲ ಅಂತ ಹೇಳಿ ಬಳೆ ಮಾರಿ ನಿನ್ ಸಂತೋಷ ಪಡಿಸೋಕ್ ಹೋದ್ರೆ ಅವಳ ಮೇಲೆ ಕೈ ಮಾಡಿಬಿಟ್ಟಿಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ನೀನು ಮೊದ್ಲಿಂದಾನು ಗೂಳಿ ಥರ ಅಲ್ಕೊಂಡಿದ್ದವನು, ಆದ್ರೆ ಅವಳು ತಂದೆ ತಾಯಿ ಪ್ರೀತಿ ವಾತ್ಸಲ್ಯದಲ್ಲಿ ಬೆಳೆದವಳು. ಅವಳು ಅದನ್ನೆಲ್ಲ ನಿನಗೋಸ್ಕರ ಬಿಟ್ಟು ಬಂದಿರೋವಾಗ ನೀನ್ ಪ್ರೀತಿ ತೋರಿಸದೇ ಇದ್ರೆ ನೀನು ಒಬ್ಬ ಮನುಷ್ಯನೇನು? ನಿನಗ್ಯಾಕೋ ಪ್ರೀತಿ ಪ್ರೇಮ ಎಲ್ಲ? ಹೋಗೋ ಹೋಗೋ, ಅವಳ ಹತ್ರ ತಪ್ಪಾಯ್ತು ಅಂತ ಕೇಳ್ಕೊ ಹೋಗೋ. ಕಾವ್ಯ, ಕಾವ್ಯ, ನಾನು ನಿನ್ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳದೆ ಹೊಡೆದ್ಬಿಟ್ಟೆ.
ನಾನ್ ತಪ್ಪು ಮಾಡಿದ್ದಕ್ಕೆ ತಾನೇ ಹೊಡೆದ್ರಿ. ನಾನ್ ಬಳೆ ಮಾರಿ ನಿಮ್ಗೆ ಅವಮಾನ ಮಾಡ್ಬಿಟ್ಟೆ. ನನಗ್ ಗೊತ್ತಿಲ್ದೆ ತಪ್ಪು ಮಾಡ್ಬಿಟ್ಟೆ.
ತಪ್ಪು ಮಾಡಿದ್ ನೀನಲ್ಲ ಕಾವ್ಯ, ನಾನು. ಇನ್ ಯಾವತ್ತೂ ಈ ರೀತಿ ನಿನ್ನ ಹತ್ರ ನಡ್ಕೊಳ್ಳಲ್ಲ. ನನ್ ಕ್ಷಮಿಸ್ಬಿಡು, ನನ್ ಕ್ಷಮಿಸ್ಬಿಡು.